ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ಹಲೋ ಸರ್, ನಮಸ್ತೆ. ಅದು N S one twenty five ಗಾಡಿ ಕಳಿಸ್ಕೊದ್ರಲ್ಲ, ಸೇಲ್ ಇದೆಯಾ ಸರ್ ಗಾಡಿ ಅದು?
ಹಾ, ಸೇಲಿಗಿದೆ ಸರ್ ಅದು.
ಸರ್, ಮಾಡಲ್?
ಮಾಡಲು ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕು.
ಎರಡು ಸಾವಿರ ಇಪ್ಪತ್ನಾಲ್ಕು. ಓನರ್ಶಿಪ್ ಎಷ್ಟಾಗಿದೆ ಸರ್ ಗಾಡಿಗೆ?
ಇಪ್ಪತ್ತೊಂಬ ಇಪ್ಪತ್ತೊಂಬತ್ತು ತಾರೀಕು ಎರಡನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಓಕೆ, ಓನರ್ ಎಷ್ಟಾಗಿದೆ ಸರ್ ಗಾಡಿಗೆ?
First owner, first owner.
Single ಓನರಾ?
ಹಾ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ರನ್ನಿಂಗು ಒಂಬತ್ತು ಸಾವಿರದ ಐನೂರು ಕಿಲೋಮೀಟರ್ ಆಗಿದೆ.
ಒಂಬತ್ತು ಸಾವಿರ ಐನೂರು ಇಷ್ಟೇನ ಓಡಿರೋದು ಗಾಡಿ?
ಹಾ, ಅಷ್ಟೇ ಓಡಿರೋದು.
ಓಕೆ, ಗಾಡಿ ಮೇಲೆ ಏನಾದ್ರು ಲೋನ್ ಇದೆಯಾ?
ಲೋನ್ ಇದೆ ಸರ್, ಲೋನ್ ಇದೆ. ಲೋನು ಎಂಬತ್ತಾರು ಸಾವಿರ ಇದೆ, ಕ್ಲಿಯರ್ ಮಾಡ್ಕೊಡ್ತೀನಿ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾ, ಹೌದು ಸರ್.
ಹಾಂ, ಓಕೆ ಓಕೆ. ಗಾಡಿ ಕಂಡೀಷನ್ ಎಲ್ಲ ತುಂಬ ಚೆನ್ನಾಗಿದೆಯಾ?
ಒಂಬತ್ತು ತಿಂಗಳದ್ದು ಗಾಡಿ ಸರ್.
ಓಕೆ ಓಕೆ. ಟೈರ್ ಎಷ್ಟು ಪರ್ಸೆಂಟ್ ಇದೆಯಾ ಗಾಡಿದು?
ಟೈರು ಏಯ್ಟಿ ಪರ್ಸೆಂಟ್ ಇದೆ.
ಓಕೆ ಓಕೆ. ಮೈಲೇಜ್ ಏನು ಕೊಡುತ್ತೆ ಗಾಡಿದು?
ಮೈಲೇಜು ಅರವತ್ತು ಹೇಳಿದ್ದಾರೆ, ಐವತ್ತೈದು ಐವತ್ತು ಕೊಡುತ್ತೆ.
ಓಕೆ, ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ತೀರಾ ನೀವು?
ಇಲ್ಲ, ಮಾಡಿಸಿಲ್ಲ.
ಹ್ಞೂ, ಓಕೆ ಓಕೆ. ಗಾಡಿ ಲೊಕೇಶನ್ ಎಲ್ಲಿದೆ ಅಣ್ಣ ಗಾಡಿದು?
ಲೊಕೇಶನ್ ಇಲ್ಲಿ ನಮ್ದು ವಿಜಯನಗರ ಜಿಲ್ಲೆ, ತಾಲೂಕು ಹೂವಿನಹಡಗಲಿ, ಹೋಬಳಿ ಹಿರೇಹಡಗಲಿ ಬರುತ್ತೆ ಸರ್, ಗ್ರಾಮ ಪಂಚಾಯತಿ ಹೊಳಲು.
ಹಾಂ, ಓಕೆ. ಹಾಂ ಹಾಂ. ಈಗ ಗಾಡಿ ತಗೊಂಡ್ರೆ ಬ ಬರ್ಬೇಕಾದ್ರೆ ಯಾವ ಯಾವ ಊರು ಬರ್ಬೇಕು ಸರ್ ಅದು ಗಾಡಿ?
ಆ ಅದು ಇಲ್ಲಿ ನಡುವಿನ ತಂಡ ಅಂತ,
ಹಾಂ,
ನಡುವಿನ ತಂಡ.
ಓಕೆ ಓಕೆ. ಯಾವ ಡಿಸ್ಟಿಕ್ ಅಣ್ಣ ಇದು ಗಾಡಿ ಬರೋದು?
ಡಿಸ್ಟಿಕ್ ಅದೇ ವಿಜಯನಗರ ಡಿಸ್ಟಿಕ್ ಅಲ್ಲಿ ಬರುತ್ತೆ, ತಾಲ್ ತಾಲೂಕ್ ಹೂವಿನಹಡಗಲಿ ಬರುತ್ತೆ, ಹೋಬಳಿ ಹಿರೇಹಡಗಲಿ ಸರ್.
ಹಾಂ, ಹಾಂ, ಹೂವಿನ ಹಡಗಲಿ ಹೂವಿನ ಹಡಗಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಅದು?
ಹೂವಿನಹಡಗಲಿಂದ ಒಂದು ಮೂವತ್ತೈದು ಕಿಲೋಮೀಟರ್ ಆಗುತ್ತೆ.
ಅಲ್ಲಿ ಬಂದು ಕೇಳಿದ್ರೆ ಯಾರನ್ನ ಹೇಳ್ತಾರಾ?
ಹಾ, ಹೇಳ್ತಾರೆ.
ಓಕೆ, ಗಾಡಿಗೆ ಏನು ಹೇಳ್ತೀರಾ ರೇಟು?
ಫುಲ್ ಕ್ಯಾಶ್ ಆದ್ರೆ ಒಂದು ಇಪ್ಪತ್ತು.
ಲೋನ್ ಕಂಟಿನ್ಯೂ ಒಂದು ಕೊಡ್ತೀರಾ?
ಇಲ್ಲ, ಕಂಟಿನ್ಯೂ ಬೇಡ ಸರ್, ಎಲ್ಲ ರಿಸ್ಕ್ ಆಗುತ್ತೆ ಎಲ್ಲ.
ಅದಕ್ಕೆ ಹೇಳಿದಾರೆ ಫುಲ್ ಕ್ಯಾಶ್ ಆದರೆ?
ಫುಲ್ ಕ್ಯಾಶ್ ಆದ್ರೆ ಒಂದು ಇಪ್ಪತ್ತು, ನೆಗೋಷಿಯಬಲ್ ಇರುತ್ತೆ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನನ್ನ ಗಾಡಿಗೆ?
ಫೈನಲ್ ಒಂದು ಹತ್ತಕ್ಕೆ ಬಂದ್ರೆ ಕೊಟ್ಬಿಡ್ತೀನಿ ಇತ್ಲೆ.
ಒಂದು ಹತ್ತು, ಒಂದು ಈಗ ಹೇಳ್ತಾ ಇರೋದು ಒಂದು ಇಪ್ಪತ್ತು ಫೈನಲ್, ಒಂದು ಹತ್ತು ಕೊಡ್ತೀರಾ?
ಹಾ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಅಣ್ಣ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಸಿಯಬಲ್ ಮಾಡಿ.